Hi guys, Area Beats ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೋತಾ ವಿಡಿಯೋ ಮಾಡ್ತಾ ಇದ್ದೀನಿ. Welcome to my YouTube channel. ಇವತ್ತು ಚಾಲೆಂಜ್ ವಿಡಿಯೋ ಏನಪ್ಪಾ ಅಂತಂದ್ರೆ, ನೀವು ಗೊತ್ತಿರುತ್ತೆ ಡೈಲಿ ಯಾವಾಗಲ್ಲಿ ಎಲ್ಲರೂ ಹುಡುಗರು ಹುಡುಗಿರ ವಿಷಯ ಮಾತಾಡ್ತಾರೆ.
ಆಯ್ತು, ಆಮೇಲೆ
ಇವತ್ತು ನಾವು ಹುಡುಗರು ನೇಮ ಗೆಸ್ ಮಾಡೋಣ ಅಂತ ಬಂದಿದ್ದೀವಿ. ಗೆದ್ದವರಿಗೆ 100 ರೂಪಾಯಿ. ವಿಡಿಯೋನ ಕೊನೆವರೆಗೂ ನೋಡಿ. ಇವಾಗ ನಿಮ್ಗೆ 3 ಫೋಟೋ ತೋರಿಸ್ತೀನಿ. ಇಮರ್ಜೆನ್ಸಿಯಿಂದ ಹುಡುಗರ್ ನೇಮ್, ಓಕೆನಾ? ಹುಡುಗರ್ ನೇಮ್ ಕರೆಕ್ಟಾಗಿ ಗೆಸ್ ಮಾಡಿ ಹೇಳಿದ್ರೆ ಈ 100 ರೂಪಾಯಿ ಗೆಲ್ತೀರಾ. Okay, come on, first one.
ಏನಿದು?
ಅದು ಹುಲ್ಲು
Ra.
Rahul.
Rahul.
Rahul, correct answer. Friends, ನಿಮ್ಗೂ ಗೊತ್ತಿದ್ರೆ ಕಮೆಂಟ್ ಮಾಡ್ರಿ. Come on, second one.
Daring.
It ends with sh.
Tushar.
Tushar.
ಹೆಂಗೆ?
ಇಲ್ಲ, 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 ಇಲ್ಲ. Wait, wait, wait.
Okay,
We are not the final answer. It ends with sh.
ಹಾ,
Okay, ಹರಿಯೋದು. Harish. Harish.
Harish.
Harish
Don't tell it.
Share ಮಾಡಿ ಹರೀಶ್ಗೆ. ಏನ್ ಇಷ್ಟೊಂದು entertainment. Last one.
Krishna.
Krishna, bro, that's Rama. Rama.
Rama, sorry, sorry.
ಏನ್ ಬೇಕಾದ್ರೂ ಆಗ್ಬೋದು, ನಿಮ್ಮ ಅನಿಸಿಕೆ.
ದೇವ್ರು.
ಫ್ರೆಂಡ್ಸ್ ಕಮೆಂಟ್ ಮಾಡಿ ಇವಾಗ ಇವ್ರು ಹೇಳಕ್ಕಿಂತ ಮುಂಚೆ.
ಏನ್ ನಂಗ್ ಕಾಣ್ತಾನೆ ಇಲ್ಲ.
ಕಾಣ್ತಿಲ್ಲ.
ಪ್ರಸಾದ. ಗುರು ಪ್ರಸಾದ್.
ಅಲ್ಲ, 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 ದೇವ್ರು, ದೇವ್ರು.
ಗುರುಪ್ರಸಾದ್,
Don't tell. Ram Prasad.
Ram Prasad, correct answer. Take this 100. 100 ರೂಪಾಯಿ ಗೆದ್ದಿದ್ದೀರಾ.
Thank you.
Thank you.
It's her birthday. You don't have to tell them.
ಹೌದಾ? Wish happy birthday, God bless you.
Thank you so much.
ಇವಾಗ ನಿಮ್ಗೆ 3 ಫೋಟೋ ತೋರಿಸ್ತೀನಿ. 3 ಫೋಟೋದಿಂದ ಬಾಯ್ಸ್ ನೇಮ್, ಹುಡುಗರ್ ನೇಮ್ ಬರುತ್ತೆ. ಕರೆಕ್ಟಾಗಿ ಗೆಸ್ ಮಾಡಿ ಹೇಳಿದ್ರೆ ಈ 100 ರೂಪಾಯಿ ಗೆಲ್ತೀರಾ. Okay, come on, first one.
Salt. Salt.
ಅದು ಕನ್ನಡಕಾರ ಕನ್ವರ್ಟ್ ಮಾಡ್ಕೋಬಹುದು ಬೇಕಾದ್ರೆ.
ಉಪ್ಪು ದೇವ್ರದು.
ಹಾ, Upendra, wow, super.
Upendra.
Second one.
ಏನಿದು?
ಅದು KGF ಅಲ್ಲಿ ಏನ್ ಮಾಡ್ತಾನ ಅವನು?
ಗೋಲ್ಡ್.
ಹಾ, ಫ್ರೆಂಡ್ಸ್ ಕಮೆಂಟ್ ಮಾಡ್ರಿ ಇವಾಗ ನಿಮ್ಗೂ ಗೊತ್ತಿದ್ರೆ. ಮತ್ತೆ ಅವ್ರ ಹೆಸರಿಗೂ ಶೇರ್ ಮಾಡಿ.
ಚಿನ್ನ
ಚಿನ್ನ ಬಂಗಾರ ಅಂತ ಹುಡುಗರು ಕರೀತಾರಷ್ಟೇ, ಹೆಸರಿಕ್ಕಲ್ಲ.
Gold silent.
ಹಾ, ಗೋಲ್ಡ್ ಸುರೇಶ್ ಅಲ್ಲ ಆಮೇಲೆ. ಕಮಾನ್, ಬೇಗ.
ಏನಿದೆ, ಏನ್ ಮಾಡ್ತಾನೆ?
Gold mining.
ಹಾ, ಅಲ್ಲ, ಹೆಸರು ಹೇಳು, ಹೆಸರೇನಾಗ್ಬೋದು?
ಹೆಸರು ಹೇಳ್ಬೇಕು. ಕಮಾನ್, ಬೇಗ ಬೇಗ ಸ್ವಲ್ಪ.
ಗೊತ್ತಿಲ್ಲ, ಗೊತ್ತಿಲ್ಲ. ಬಂಗಾರ.
ಒಂದ್ ಹೇಳಿ ಅಂದ್ರೆ ಸೋತೋಗ್ತೀರಾ.
ಚಿನ್ನ.
ಕಮೆಂಟ್ ಮಾಡಿರ್ತೀರಾ ಅನ್ಕೊಂಡಿರ್ತೀನಿ. ತೋರ್ಸ್ತಾ?
ಹಾ.
ಹಾ, ಗಣೇಶ್.
ಗಣೇಶ್.
ಹಂಗ್ ಅನ್ಕೊಂಡ್ರಾ? ಹೇಳ್ಬೇಕಲ್ವಾ?
ಗಣೇಶ್.
Last one.
Suryadeep. Suryaprakash.
ಹೆಂಗಾಗುತ್ತದು? ಸೂರ್ಯಪ್ರಕಾಶ್.
ಸೂರ್ಯದೀಪ.
ಅಲ್ಲ,
ಸಂದೀಪ್.
Correct, Sandeep. Thank you so much. ಒಂದೇ ಒಂದು ಆಯ್ತು, ತುಂಬಾ thanks. ನಿಮ್ಗೆ 3 ಫೋಟೋ ತೋರಿಸ್ತೀನಿ. 3 ಫೋಟೋದಿಂದ ಹುಡುಗರ್ ನೇಮ್ ಬರುತ್ತೆ, ಬಾಯ್ಸ್ ನೇಮ್. ಕರೆಕ್ಟಾಗಿ ಗೆಸ್ ಮಾಡಿ ಹೇಳಿದ್ರೆ 200 ರೂಪಾಯಿ ಗೆಲ್ತೀರಾ. Okay, come on, first one.
ಜೋರಾಗಿ ಮಾತಾಡಿ ಸ್ವಲ್ಪ.
ಇದೇನಿದು?
ಅದು ಚಿನ್ನನ ಇದ್ ಮಾಡ್ತಾ ಇರೋದು.
KGF ಅಲ್ಲ.
KGF ಅಲ್ಲ, KGF movie ಅಲ್ಲ, ಹುಡುಗನ ಹೆಸರು ಹೇಳ್ಬೇಕು. ಫ್ರೆಂಡ್ಸ್, ಕಮೆಂಟ್ ಮಾಡ್ರಿ ಇವಾಗ ನಿಮಗೆ ಗೊತ್ತಿದ್ರೆ. ಗೊತ್ತಿಲ್ವಾ?
ಗೊತ್ತಿಲ್ಲ.
ಚಿನ್ನ ಇದ್ ಮಾಡೋದಕ್ಕೆ ಏನಂತಾರೆ? ಗಣಿ.
ಗಣಿ.
Ganesh. Second one full easy ಇದು.
ರವಿ.
ಹಾ.
ರವಿಶಂಕರ.
ಹಾ, ರವಿಶಂಕರ್ ಅಲ್ಲ.
ದೀಪ.
ಹಾ, ಸೂರ್ಯಂಗ್ ಏನಂತಾರೆ?
ಸುದೀಪ್.
ಸುದೀಪ್ ಅಲ್ಲ. ಸೂರ್ಯಂಗ್ ಏನಂತಾರೆ ಇಂಗ್ಲಿಷ್ ಅಲ್ಲಿ?
ಸನ್.
ಇದು?
ಸಂದೀಪ.
ಹಾ, ಕರೆಕ್ಟ್, ಸಂದೀಪ.
Hero names ಅಲ್ಲ ಇದು.
ಹೀರೋ ನೇಮ್ಸ್ ಅಲ್ಲ, ಹುಡುಗರ್ ನೇಮು. Last one. ಹಾ.
ನಾಗರಾಜ್.
ಕರೆಕ್ಟ್, ನಾಗರಾಜ್. ಅಯ್ಯೋ, ಒಂದೇ ಒಂದ್ ಹೇಳ್ಬಿಟ್ಟಿದ್ರೆ 100 ರೂಪಾಯಿ ಗೆಲ್ತಿದ್ರಾ? Thank you so much, thank you. ನಿಮ್ಗೆ ಮೂರ್ ಫೋಟೋ ತೋರಿಸ್ತೀನಿ. ಇಮರ್ಜೆನ್ಸಿಯಿಂದ ಕನ್ನಡ ಹುಡುಗರು ಹೇಳ್ಬೇಕು, ಹುಡುಗರ್ ನೇಮ್ ಹೇಳ್ಬೇಕು. ಸಾರಿ, ಹೇಳಿದ್ರೆ 100 ರುಪೀಸ್ ಕೊಡ್ತೀನಿ. ಓಕೆ?
Each 100.
ಒಂದ್ ಇನ್ನೊಂದು ಆಪ್ಷನ್ಸ್ ಕೊಡ್ತೀನಿ, ಓಕೆನಾ? ಕಮಾನ್, ಫಸ್ಟ್ ಒನ್.
ರಕ್ಷಿತ್.
ಏಯ್, ರಕ್ಷಕ್ ಬುಲೆಟ್ ಅಲ್ಲ ಅದು. ಹಾ, ಅದು ಹುಲ್ಲೇ ಅದು.
Rahul.
Correct. ಓಯ್, ನಾನೇ ಎಂಟು ಕೊಟ್ಬಿಟ್ಟ. Second one.
This also is Rahul.
ಹಾ.
Harish.
ಹಾ?
Harish. Harish. Hari. Harish.
Friends, comment ಮಾಡ್ರಿ ಇವಾಗ ನಿಮ್ಗೂ ಗೊತ್ತಿರ. Last one.
ತೆಂಗಿನಕಾಯಿ ಕಾಯಿ.
ಕಮಾನ್, ಎರಡು ಬೇಗ ಹೇಳಿದ್ದೀರಾ. ಲಾಸ್ಟ್ ಹೇಳಿದ್ರೆ 100 ರೂಪಾಯಿ ಗೆಲ್ತೀರಾ. ಫ್ರೆಂಡ್ಸ್, ನೀವು ಕಮೆಂಟ್ ಮಾಡೋದ್ ಮರಿಬೇಡಿ, ಓಕೆನಾ? ಹಂಗೆ ಆ ಫ್ರೆಂಡ್ಗೂ ಶೇರ್ ಮಾಡಿ ಆ ನೇಮ್ಗೆ.
Prasad. Ram Prasad.
ಹಾ?
Ram Prasad.
Ram Prasad, wow, correct answer. Okay, ಇವಾಗ 100 ರುಪೀಸ್ ಗೆದ್ದಿದ್ದೀರಾ. ನೀವೇನಾದ್ರೂ Area beats ನ ಫಾಲೋ ಮಾಡ್ತಾ ಇದ್ರೆ 10 ಜಾಸ್ತಿ ಗೆಲ್ತೀರಾ, ಅಂದ್ರೆ 1000 ರೂಪಾಯಿ ಗೆಲ್ತಿರ್ತೀರಾ. ಫಾಲೋ ಮಾಡಿರ್ತಾ ಇದ್ದೀರಾ? ಮಾಡಿಲ್ವಾ?
ಆಕ್ಚುಲಿ ನಾನು ಸೇಮ್ ವಿಡಿಯೋ ನೋಡಿದೆ.
ಆಕ್ಚುಲಿ ನೋಡಿದಿರಾ?
I didn't have any idea that I'll be coming to Church Street. ನಾನು ನಿಜ ನಾನು ಫಾಲೋ ಮಾಡ್ಕೊಂಡು.
ಅಯ್ಯೋ, ಮಿಸ್ ಆಗೋಯ್ತಾ 1000 ರೂಪಾಯಿ ಹೆಂಗಾದ್ರೆ. Okay, loss. Thank you so much 100 rupees ಗೆದ್ದಿದ್ಕೆ. ಇವಾಗ ನಿಮ್ಗೆ ಮೂರ್ ಫೋಟೋ ಇಮರ್ಜೆನ್ಸಿ ತೋರಿಸ್ತೀನಿ. ಮೂರ್ ಇಮರ್ಜೆನ್ಸಿಯಿಂದ ಕರೆಕ್ಟ್ ಹುಡುಗರ್ ನೇಮು, ಬಾಯ್ಸ್ ನೇಮ್ ಗೆಸ್ ಮಾಡಿದ್ರೆ 100 ರೂಪಾಯಿ ಗೆಲ್ತೀರಾ, ಓಕೆನಾ? Come on, first one.
Ravichandra.
Ravichandra.
Like Surya.
Correct answer, Ravichandra. Wow, ಯಾರು ಗುರುದು? ರವಿ. Second one.
ನೀರು. ಎಲೆ.
ಫ್ರೆಂಡ್ಸ್, ಇವಾಗ ನಿಮಗೂ ಗೊತ್ತಿದ್ರೆ ಕಮೆಂಟ್ ಮಾಡ್ರಿ.
ಕಮಾನ್.
ನೀರಜ್. ಇದು ಹಿಂಟ್ ಕೊಡ್ಬೋದಾ?
ಅದಕ್ಕೆ ಅದನ್ನ ಹೆಸರು ಹೇಳ್ಬಿಟ್ರೆ ಗೊತ್ತಾಗುತ್ತೆ. ಅದಕ್ಕೇನೋ ಹೇಳ್ತಾರೆ.
ಓ, ಗಂಧ.
ಅಲ್ಲ, ಇದು ಕಣೆ, ಕಾಟ್ಕೆ.
ಕಾಡ್ಗೆ.
ಹಾ, ಅದಕ್ಕೇನೋ ಅಂತಾರೆ ಅದಕ್ಕೆ.
ಕಾಚನ್.
ಅದು ನೀರ್, ನೀರ್ ಅದು.
ನೀರಜ್.
ಹಾ ಹಾ.
ನೀರಜ್.
ನೀರು.
ಆನ್ಸರ್ ಬರ್ತಿದೆ, ಬಟ್ ಆದ್ರೆ ಫುಲ್ ಕ್ಲಾರಿಟಿಯಾಗಿ ಹೇಳ್ತಿಲ್ಲ. ಕಮೆಂಟ್ ಮಾಡ್ರಿ ಫ್ರೆಂಡ್ಸ್ ಇವಾಗ. ಓಕೆ, ಬೇಗ. ಗೊತ್ತಿಲ್ವಾ?
ನಿಹಾಲ್. ಸಾಜು.
ಓಕೆ, ನಿರಂಜನ್.
ನಿರಂಜನ್. ಓ.
ಅದು ಅಜ್ಜನ್. ಅದು ಹೆಸರು ಕ್ಲೂ ಹಿಂಟ್ ಕೊಡಕ್ಕೆ ಆಗಲ್ಲ. Okay, last one.
Muthuraj. Muthuraj.
ಹಾ, ಕರೆಕ್ಟ್, ನಿರಂಜನ್. ಅದೊಂದೇ ಟಫ್ ಹೇಳ್ಬಿಟ್ಟಿದ್ರೆ 100 ರೂಪಾಯಿ ಗೆಲ್ತಿದ್ರಾ. Thank you so much, participate ಮಾಡಿ ತುಂಬಾ thanks. ನೋಡಿದ್ರಲ್ಲ, 100 ರೂಪಾಯಿನ ಹೆಂಗೆಲ್ಲ ಗೆದ್ರು, ಮತ್ತೆ ಇನ್ನೊಂದು ನಮ್ಮ ಹುಡುಗರ್ ನೇಮ ಹೆಂಗೆಲ್ಲ ಗೆಸ್ ಮಾಡಿದ್ರು ಅಂತ. ನಿಮಗೂ ಗೊತ್ತಿರೋ ಕಮೆಂಟ್ ಮಾಡಿರ್ತೀರಾ ಅನ್ಕೊಂಡಿದೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಬಾಯ್. ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಬಾಯ್.